ಎಲ್ಲರಿಗೂ ನಮಸ್ಕಾರ. ಬೀದರ್ ಜಿಲ್ಲೆಯ ಎಲ್ಲ ಗೌರವಾನ್ವಿತ ನಾಗರಿಕರೇ, ತಮಗೆಲ್ಲ ಗೊತ್ತಿರುವ ವಿಷಯ, ನಾವು ಈಗ 50ನೇ ವರ್ಷದ ಕನ್ನಡ ಸುವರ್ಣ ಸಂಭ್ರಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ರಾಜ್ಯಾದ್ಯಂತ. ಇದರ ಅಂಗವಾಗಿ 19ನೇ ತಾರೀಕು ಜನವರಿ 2024ರಂದು ನೆಹರು ಕ್ರೀಡಾಂಗಣದಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಸಾಯಂಕಾಲ 5 ಗಂಟೆಗೆ ಜ್ಯೋತಿ ಬರೋದ್ರ ಮೂಲಕ ಏನಂದರೆ ಅದು ಕಾರ್ಯಕ್ರಮ ಅಲ್ಲಿ ಪ್ರಾರಂಭ ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಬಾರಿಯ ವಿಶೇಷತೆ ಏನಂದರೆ, ಮೈಸೂರು ದಸರಾದಲ್ಲಿ ಹೇಗೆ ನಮ್ಮ ಪೊಲೀಸ್ ಪಡೆಗಳು ಟಾರ್ಚ್ ಲೈಟ್ ಪರೇಡನ್ನು ಮಾಡ್ತಾರೆ, ಅದೇ ರೀತಿ ಏನಂದರೆ ನಾವು ಇಲ್ಲಿ ಕೂಡ ಏನಂದರೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಪಂಜಿನ ಕವಾಯತು ಅಂತ ಕೂಡ ನಾವು ಅದನ್ನು ಕರಿತೀವಿ. ಈ ಪಂಜಿನ ಕವಾಯತ್ತಿಗೆ ಕೇವಲ ಪೊಲೀಸ್ ಇಲಾಖೆ ಅಷ್ಟೇ ಅಲ್ಲದೇ ಬೀದರ್ ಜಿಲ್ಲೆಯಲ್ಲಿರುವಂತಹ ಎಲ್ಲ ಸಮವಸ್ತ್ರಧಾರಿ ಇಲಾಖೆಗಳ ಸಿಬ್ಬಂದಿಗಳು ಸೇರಿಕೊಂಡು ಏನಂದರೆ ಒಂದು ಸಹಭಾಗಿತ್ವದಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ತಾವು ಏನಂದರೆ ಈ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂಥೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೇನೆ.